ಈಗ ಬೊಮ್ಮಸಂದ್ರ ಪುರಸಭೆ ಇದಕ್ಕೆ ಮಾರ್ಗದರ್ಶನ ಆಯ್ತಾ ಅಂತ.
ಅಲ್ಲ, ಬಹುಶಃ ಇರ್ಬೋದು ಅಂತ ಕಾಣ್ತದೆ. ನೀವು ಆಪರೇಷನ್ ಮಾಡ್ಲಿಕ್ಕೆ ಹೋದ್ರೆ ನಮಗೂ ಆಪರೇಷನ್ ಮಾಡೋದು ಬರುತ್ತೆ ಅಲ್ವಾ? ಹಾಂ, ನಾವು ಡಾಕ್ಟ್ರುಗಳೇ ಅಲ್ವಾ? ಡಾಕ್ಟ್ರುಗಳಿಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಬ್ಬೊಬ್ರು ಗೊತ್ತಿರುತ್ತೆ, ನಾಟಿ ಮದ್ದು ಗೊತ್ತು ನಮಗೆ. ನೀವು ಇಂಗ್ಲೀಷ್ ಮೆಡಿಸಿನ್ ಕೊಟ್ಟರೆ ನಾವು ನಾಟಿ ಮದ್ದಲ್ಲಿ ಟ್ರೀಟ್ಮೆಂಟ್ ಮಾಡಿದ್ದೀವಿ, ವಾಸಿ ಆಯಿತು ನಮಗೆ ಕಾಯಿಲೆ. ಡಾಕ್ಟ್ರ್ ಬಂದು ಆಪರೇಷನ್ ಮಾಡಿದ್ದಾರೆ, ಆಪರೇಷನ್ ಸಕ್ಸಸ್ ಆಗಲಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ಕೆಲವೊಂದ್ಸಲ ಹಿಂಗೆಲ್ಲ ಆಗ್ತವೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಅವ್ರಿಗೆ ಗೊತ್ತಿದೆ ಇವಾಗ ಮುಂದೆ ಪುರಸಭೆ ಬಂದು ಏನು ವ್ಯಾಪಾರದ ಸ್ಥಳನ, ರಿಯಲ್ ಎಸ್ಟೇಟ್ ಜಾಗನ ಇದು ಅಲ್ಲ. ಇದು ಜನರಿಗೆ ಕೆಲಸ ಮಾಡಲಿಕ್ಕೆ ನಮ್ಮ ನಾಯಕ ಮಾಡಿ ಕಳಿಸಿದ್ದಾರೆ. ಅವ್ರ ಪರವಾಗಿ ಕೆಲಸ ಮಾಡಲಿಕ್ಕೆ ಎಲ್ಲರೂ ರೆಡಿ ಇದ್ದಾರೆ.
ಸರ್, ಬಿಜೆಪಿ ಜಿಲ್ಲಾಧ್ಯಕ್ಷ ಹೇಳ್ತಾರೆ, ನಾವು ವಿಪ್ ಜಾರಿ ಮಾಡಿದ್ರು ಬಿಜೆಪಿ ಸದಸ್ಯರಿಗೆ, ಇಬ್ಬರು ದ್ರೋಹ ದ್ರೋಹ ಮಾಡಿದ್ದಾರೆ, ಅವ್ರ ಸದಸ್ಯತ್ವ ರದ್ದು ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾರೆ.
ಅಂದರೆ ನಮ್ಮಿಂದ ಇಬ್ಬರನ್ನ ಕರ್ಕೊಂಡೋಗಿ ನಾವು ಕೊಟ್ಟಂಥ ವಿಪ್ಪನ್ನು ತಗೊಂಡೋಗಿ ನೀವು ಮಾತ್ರ ಅಲ್ಲಿ ಕರ್ಕೊಂಡು ಹೋಗ್ಬೋದು. ನಿಮ್ಮ ನೀವು ಕೊಟ್ಟರೆ ವಿಪ್ ಕೊಟ್ಟರೆ ನಾವು ಕರ್ಕೊಂಬರೋಕ್ಕಾಗಲ್ಲ. ನೀವು ವಿಪ್ಪನ್ನು ತಗೊಂಡೋಗಿ ತಿಪ್ಪೆನಲ್ಲಿ ಹಾಕಿ, ನಾವು ಬಂಸೋದ್ರದಲ್ಲಿ ಕೊಟ್ರಲ್ಲ ವಿಪ್ಪನ್ನು, ತಿಪ್ಪೆಗೂ ಹಾಕೋಕ್ಕೂ ನಾಲ್ ಹಾಕಿತ್ತು, ಅದು ತಿಪ್ಪೆನಲ್ಲಿ ಹಾಕಕ್ಕೆ ಹೇಳಿ ಅವ್ರಿಗೆ. ನಮ್ದು ಮಾತ್ರ ಕರ್ಕೊಂಡು ಹೋಗ್ಬೋದು, ನಿಮ್ಮದು ಮಾತ್ರ ಕರ್ಕೊಂಡು ಹೋಗ್ಬಾರ್ದಾ? ನಾವು ಒಳ್ಳೆ ಕೆಲಸ ಆಯ್ತಲ್ಲ ಇದು, ನಿಮ್ಗೊಂದು ನ್ಯಾಯ ನಮಗೊಂದು ನ್ಯಾಯನ? ಅವೆಲ್ಲ ನಡೆಯೋದಿಲ್ಲ ಸ್ವಾಮಿ ಈ ಕಾಲದಲ್ಲಿ. ಎಲ್ಲರೂ ಎಲ್ಲರೂ ಇದೆಲ್ಲ ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ಯಾರು ಅವಿದ್ಯಾವಂತರಿಲ್ಲ. ನೀವು ಹೇಳ್ದಂಗೆಲ್ಲ ದಡ್ತನ ಕೇಳ್ಕೊಂಡಿರೋ ಕೂತ್ಕೊಂಡಿರೋದಕ್ಕೆ ನಮಗೂ ಗೊತ್ತಿದೆ ರಾಜಕೀಯ ಮಾಡೋದಕ್ಕೆ. ನಾವು ಮಾಡ್ತಾ ಇದೀವಿ ರಾಜಕೀಯ, ನಾವು ಬಂದಿರೋದೇ ರಾಜಕೀಯ ಮಾಡೋದಕ್ಕಲ್ವಾ? ನಿಮ್ಗೇನು ಗೊತ್ತಾ ರಾಜಕೀಯ? ಹಂಗೂ ನಮಗೂ ಗೊತ್ತು ರಾಜಕೀಯ ಸ್ವಾಮಿ.
ಕಾನೂನಲ್ಲಿ ಏನು ತೊಂದರೆ ಆಗೋದಿಲ್ಲ ಅಂತೀರಾ?
ಏನಾಗುತ್ತೆ ಕಾನೂನಲ್ಲಿ ತೊಂದರೆ? ಬೊಮ್ಮಸಂದ್ರದಲ್ಲಿ ಏನು ಮಾಡ್ಕೊಂಡ್ರು ಅವ್ರು ಕಾನೂನಲ್ಲಿ ತೊಂದರೆ? ನಿಮ್ಮಲ್ಲಿ ಕಾನೂನಲ್ಲಿ ನೂರಾರು ತೊಡಕುಗಳಿದೆ. ನೀವು ಕಾನೂನು ಪ್ರಕಾರ ನಡ್ಕೊಂಡಿದ್ದೀರಾ? ನಾವು ಕಾನೂನು ಪ್ರಕಾರ ನಾವು ನಡ್ಕೊಂಡಿರೋದು. ನಮಗೆ ಬಂದು ಬೆಂಬಲ ಕೇಳಿದ್ರು ಬೆಂಬಲ ಕೊಟ್ಟಿದ್ದೀವಿ, ಯಾರು ಕೇಳಿದ್ರು ಸಹ ಬೆಂಬಲ ಕೊಡ್ತೀವಿ. ನಮಗೇನಂತೆ, ನಮಗೆ ನಮ್ಮದು ಸೀಟ್ ಅಂತ ಬೇಕು, ಅಭಿವೃದ್ಧಿ ಕೆಲಸ ಮಾಡುವಂಥ ಅಧ್ಯಕ್ಷರು ಬೇಕಿತ್ತು, ಅದಕ್ಕೆ ಕೊಟ್ಟಿದ್ದೀವಿ ನಾವು ಬೆಂಬಲ. ಯಾಕೆ ನೀವು ಬೆಂಬಲ ಕೊಟ್ಟರು ಅಂತ ಕೇಳ ಕೇಳೋದಕ್ಕೆ ನೀವ್ಯಾರು? ನಮ್ಮ ನಮ್ಮ ಸ್ವತಂತ್ರ ಅದು. ನಮ್ಮ ಹಿರಿಯರು ಮತ್ತು ನಮ್ಮ ನಾಯಕರುಗಳು ಏನು ಹೇಳ್ತಾರೆ ಅದನ್ನು ನಾವು ಕೇಳ್ತೀವಿ, ಕೊಟ್ಟಿದ್ದೀವಿ, ಗೆದ್ದಿದ್ದೀವಿ, ವಿಜೃಂಭಣೆ ಮಾಡಿದ್ದೀವಿ. ಇವತ್ತು ಹಾಸನದಲ್ಲಿ ಕೂತ್ಕೊಂಡಿದ್ದೀವಿ, ಅಧಿಕಾರ ನಡೆಸ್ತೀವಿ, ಒಳ್ಳೆ ಕೆಲಸ ಮಾಡ್ತೀವಿ. ಮುಂದಿನ ದಿನಗಳಲ್ಲೂ ನಾವು ಪುನಃ ಚುನಾವಣೆ ಗೆದ್ದು ಬರ್ತೀವಿ.
ಓಕೆನಾ?
Thank you.
Sir, ಈಗ ಬಿಜೆಪಿಯಿಂದ ಅಧ್ಯಕ್ಷರಾಗಿದ್ದಾರೆ, ಕಾಂಗ್ರೆಸ್ ಇಂದ ಉಪಾಧ್ಯಕ್ಷರಾಗಿದ್ದಾರೆ. ಕಾಂಗ್ರೆಸ್ ಅವರೆಲ್ಲ ಬಿಜೆಪಿಗೆ ಸಪೋರ್ಟ್ ಮಾಡಿ ಕಾಂಗ್ರೆಸ್ ಕರ್ಕೊಂಡಿದ್ದಾರೆ ಅಂತೇಳಿ ಗೊಂದಲ ಸೃಷ್ಟಿಯಾಗಿದೆ. ಇದ್ರ ಬಗ್ಗೆ ಕ್ಲಾರಿಫೈ ಕೊಡೋದಾದ್ರೆ.
ಸಿ, ಅವರು ಗೆದ್ದಿರೋದು ಬಿ ಜೆ ಪಿ ಚಿಹ್ನೆನಲ್ಲೇ. ಅವರು ಅಧ್ಯಕ್ಷರಿಗೆ ಆಕಾಂಕ್ಷಿಗಳಾಗಿದ್ದರು. ಇವ್ರು ಏನು ಮಾಡಿದ್ದಾರೆ ಅಂದ್ರೆ ಬೇರೆ ಎಲ್ಲನೂ ಕುದುರೆ ವ್ಯಾಪಾರಗಳನ್ನು ಮಾಡಿ ಅಧ್ಯಕ್ಷರನ್ನು ಬೇರೆಯವ್ರಿಗೆ ಕೊಡ್ಲಿಕ್ಕೆಲ್ಲ ವ್ಯಾಪಾರ ಮಾಡಿದ್ರಾಗನ ಅವ್ರು ಗೆದ್ದಿರೋರು ಸುಮ್ಮನೆ ಇರ್ತಾರ? ಸೊ ನಮಗೂ ಸಹ ನಮ್ಮಲ್ಲಿದ್ದಂಥ ಇಬ್ಬರನ್ನ ಕರ್ಕೊಂಡೋಗಿ ಕುದುರೆ ವ್ಯಾಪಾರ ಮಾಡ್ಲಿಕ್ಕೆ ಹೋದ್ರು. ಕಾಂಗ್ರೆಸ್ಸಿಂದ ಇಬ್ಬರನ್ನ ಕರ್ಕೊಂಡು ಹೋಗಿದ್ರಲ್ವ ಅವರು. ಅದರಿಂದನೇ ಏನಾಗಿದೆ ಅಂದ್ರೆ ನಮಗೂ ಗೊತ್ತಿದೆ ಅಲ್ವಾ ರಿವರ್ಸ್ ಆಪರೇಷನ್ ಹೇಗೆ ಮಾಡೋದು ಅಂತೇಳಿ. ಡಾಕ್ಟರ್ ನಿದರ್ಶನಗಳಿದೆ. ಅದರಲ್ಲೂ ನಮ್ಮ ಪದ್ದಣ್ಣವರದ್ದು ಮಾರ್ಗದರ್ಶನದಲ್ಲಿ ಮತ್ತು ಅವರ ಲೀಡರ್ಶಿಪ್ನಲ್ಲಿ ಹೇಗೆ ಮುಂದೆ ಹೋದ್ರೆ ಹಿಂದೆ ತಿರುಗಿ ನೋಡುವಂಥ ಪ್ರಸಂಗಗಳೇ ಇರೋದಿಲ್ಲ ಯಾವತ್ತೂ. ಆ ರೀತಿಯಲ್ಲಿ ಅವ್ರು ಮಾಡ್ತಾರೆ. ಅವರು ಜನಪರ ಕಾಳಜಿ ಮತ್ತು ಕಾರ್ಯಕ್ರಮಗಳನ್ನು ಕೊಡೋದ್ರಲ್ಲಿ ನಂಬರ್ ಒನ್ನು. ಅದಕ್ಕೋಸ್ಕರನೇ ಎರಡನೇ ಸಲ ಈ ಸಲ ಹಿಡಿದಿದ್ದಾರೆ. ಇದಾಗಿ ಒಂದು ವರ್ಷ ಚಿಲ್ಲರೆ ಇದೆ. ಇದಾದ ಮೇಲೆ ಮುಂದೆ ಬರುವಂಥ ಇದರಲ್ಲಿ ಈ ಗೊಂದಲಗಳಿಲ್ದಂಗೆ ಇಪ್ಪತ್ತ್ಮೂರಕ್ಕೆ ಇಪ್ಪತ್ತು ಗೆಲ್ತಾರೆ ಅಂತೇಳಿ ನನಗೊಂದು ವಿಶ್ವಾಸ ಇದೆ. ಅದೇ ರೀತಿಯಲ್ಲಿ ನಡ್ಸ್ಕೊಂಡು ಹೋಗಲಿ ಅಂತೇಳಿ ಮತ್ತು ಹೊಸದಾಗಿ ಆಯ್ಕೆ ಆಗಿರುವಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇಬ್ಬರಿಗೂ ಸಹ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಂದಿದ್ದೀನಿ ಇಲ್ಲಿ.
ಸರ್, ಈಗ ಬಿ ಜೆ ಪಿಯಿಂದ ಅಧ್ಯಕ್ಷರಾಗಿದ್ದಾರೆ, ಕಾಂಗ್ರೆಸ್ ಇಂದ ಉಪಾಧ್ಯಕ್ಷರಾಗಿದ್ದಾರೆ. ಕಾಂಗ್ರೆಸ್ ಅವರೆಲ್ಲ ಬಿ ಜೆ ಪಿಗೆ ಸಪೋರ್ಟ್ ಮಾಡಿ ಕಾಂಗ್ರೆಸ್ ಕರ್ಕೊಂಡಿದ್ದಾರೆ ಅಂತೇಳಿ ಗೊಂದಲ ಸೃಷ್ಟಿಯಾಗಿದೆ. ಇದ್ರ ಬಗ್ಗೆ ಕ್ಲಾರಿಫೈ ಕೊಡೋದಾದ್ರೆ.
ಸಿ, ಅವರು ಗೆದ್ದಿರೋದು ಬಿ ಜೆ ಪಿ ಚಿಹ್ನೆನಲ್ಲೇ. ಅವರು ಅಧ್ಯಕ್ಷರಿಗೆ ಆಕಾಂಕ್ಷಿಗಳಾಗಿದ್ದರು. ಇವ್ರು ಏನು ಮಾಡಿದ್ದಾರೆ ಅಂದ್ರೆ ಬೇರೆ ಎಲ್ಲನೂ ಕುದುರೆ ವ್ಯಾಪಾರಗಳನ್ನು ಮಾಡಿ ಅಧ್ಯಕ್ಷರನ್ನು ಬೇರೆಯವ್ರಿಗೆ ಕೊಡ್ಲಿಕ್ಕೆಲ್ಲ ವ್ಯಾಪಾರ ಮಾಡಿದ್ರಾಗನ ಅವ್ರು ಗೆದ್ದಿರೋರು ಸುಮ್ಮನೆ ಇರ್ತಾರ? ಸೊ ನಮಗೂ ಸಹ ನಮ್ಮಲ್ಲಿದ್ದಂಥ ಇಬ್ಬರನ್ನ ಕರ್ಕೊಂಡೋಗಿ ಕುದುರೆ ವ್ಯಾಪಾರ ಮಾಡ್ಲಿಕ್ಕೆ ಹೋದ್ರು. ಕಾಂಗ್ರೆಸ್ಸಿಂದ ಇಬ್ಬರನ್ನ ಕರ್ಕೊಂಡು ಹೋಗಿದ್ರಲ್ವ ಅವರು. ಅದರಿಂದನೇ ಏನಾಗಿದೆ ಅಂದ್ರೆ ನಮಗೂ ಗೊತ್ತಿದೆ ಅಲ್ವಾ ರಿವರ್ಸ್ ಆಪರೇಷನ್ ಹೇಗೆ ಮಾಡೋದು ಅಂತೇಳಿ. ಡಾಕ್ಟರ್ ಬಂದು ಆಪರೇಷನ್ ಮಾಡಿದ್ದಾರೆ, ಆಪರೇಷನ್ ಸಕ್ಸಸ್ ಆಗಲಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ಕೆಲವೊಂದ್ಸಲ ಹಿಂಗೆಲ್ಲ ಆಗ್ತವೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಅವ್ರಿಗೆ ಗೊತ್ತಿದೆ ಇವಾಗ ಮುಂದೆ ಇದ್ದಂಥ ಅಧ್ಯಕ್ಷರು ಎಷ್ಟು ಜನಪರ ಕಾರ್ಯಕ್ರಮಗಳು ಕೊಟ್ಟಿದ್ರು, ಅದೇ ರೀತಿಯಲ್ಲಿ ನಾವು ಕೊಡ್ಬೇಕಂತೇಳಿ ಬಂದಿದ್ದಾರೆ. ಯಾವುದೋ ವ್ಯಾಪಾರಗಳಿಗೋಸ್ಕರ ನಡೆದಂಥ ವ್ಯಾಪಾರಗಳಿದು. ಇದು ಪುರಸಭೆ ಬಂದು ಏನು ವ್ಯಾಪಾರದ ಸ್ಥಳನ, ರಿಯಲ್ ಎಸ್ಟೇಟ್ ಜಾಗನ ಇದು ಅಲ್ಲ. ಇದು ಜನರಿಗೆ ಕೆಲಸ ಮಾಡಲಿಕ್ಕೆ ನಮ್ಮ ನಾಯಕ ಮಾಡಿ ಕಳಿಸಿದ್ದಾರೆ. ಅವ್ರ ಪರವಾಗಿ ಕೆಲಸ ಮಾಡಲಿಕ್ಕೆ ಎಲ್ಲರೂ ರೆಡಿ ಇದ್ದಾರೆ.
ಈಗ ಬೊಮ್ಮಸಂದ್ರ ಪುರಸಭೆ ಇದಕ್ಕೆ ಮಾರ್ಗದರ್ಶನ ಆಯ್ತಾ ಅಂತ?
ಅಲ್ಲ, ಬಹುಶಃ ಇರ್ಬೋದು ಅಂತ ಕಾಣ್ತದೆ. ನೀವು ಆಪರೇಷನ್ ಮಾಡ್ಲಿಕ್ಕೆ ಹೋದ್ರೆ ನಮಗೂ ಆಪರೇಷನ್ ಮಾಡೋದು ಬರುತ್ತೆ ಅಲ್ವಾ? ಹಾಂ, ನಾವು ಡಾಕ್ಟ್ರುಗಳೇ ಅಲ್ವಾ? ಡಾಕ್ಟ್ರುಗಳಿಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಬ್ಬೊಬ್ರು ಗೊತ್ತಿರುತ್ತೆ, ನಾಟಿ ಮದ್ದು ಗೊತ್ತು ನಮಗೆ. ನೀವು ಇಂಗ್ಲೀಷ್ ಮೆಡಿಸಿನ್ ಕೊಟ್ಟರೆ ನಾವು ನಾಟಿ ಮದ್ದಲ್ಲಿ ಟ್ರೀಟ್ಮೆಂಟ್ ಮಾಡಿದ್ದೀವಿ, ವಾಸಿ ಆಯಿತು ನಮಗೆ ಕಾಯಿಲೆ.
ಈಗೆಲ್ಲ ಒಟ್ಟಾಗಿ ಸೇರ್ಕೊಂಡು ಅಭಿವೃದ್ಧಿಗೆ ಅತ್ತ ಹೋಗ್ತೀರಾ ಅಂತ?
ಹೌದು, ಅಭಿವೃದ್ಧಿಗೋಸ್ಕರನೇ ಇರೋದು. ಈಗ ನಮ್ಮನ್ನ ಜನ ಆಯ್ಕೆ ಮಾಡಿ ಕಳಿಸಿರೋದು ಇಲ್ಲ ಕಡಲೆಕಾಯಿ ತಿನ್ನೋದಕ್ಕೆ. ನಮ್ಮನ್ನು ಅಭಿವೃದ್ಧಿ ಮಾಡಲಿಕ್ಕೆ ಕಳಿಸ್ಕೊಟ್ಟಿದ್ದಾರೆ, ನಾವು ಅಭಿವೃದ್ಧಿ ಮಾಡ್ಲಿಕ್ಕೆ ಬಂದಿದ್ದೀವಿ. ಜನ ನಮಗೆ ಬೆಂಬಲ ಇದ್ದಾರೆ, ನಮ್ಮ ಸದಸ್ಯರು ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಅದರಿಂದ ಇದನ್ನು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ. ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ಇದ್ದೀನಿ ತಮ್ಮ ಮಾಧ್ಯಮಗಳ ಮುಖಾಂತರವಾಗಿ.
ಸರ್, ಬಿಜೆಪಿ ಜಿಲ್ಲಾಧ್ಯಕ್ಷ ಹೇಳ್ತಾರೆ, ನಾವು ವಿಪ್ ಜಾರಿ ಮಾಡಿದ್ರು ಬಿಜೆಪಿ ಸದಸ್ಯರಿಗೆ, ಇಬ್ಬರು ದ್ರೋಹ ದ್ರೋಹ ಮಾಡಿದ್ದಾರೆ, ಅವ್ರ ಸದಸ್ಯತ್ವ ರದ್ದು ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾರೆ.
ಅಂದರೆ ನಮ್ಮಿಂದ ಇಬ್ಬರನ್ನ ಕರ್ಕೊಂಡೋಗಿ ನಾವು ಕೊಟ್ಟಂಥ ವಿಪ್ಪನ್ನ ತಗೊಂಡೋಗಿ ನೀವು ಮಾತ್ರ ಅಲ್ಲಿ ಕರ್ಕೊಂಡು ಹೋಗ್ಬೋದು. ನಿಮ್ಮ ನೀವು ಕೊಟ್ಟರೆ ವಿಪ್ ಕೊಟ್ಟರೆ ನಾವು ಕರ್ಕೊಂಬರೋಕ್ಕಾಗಲ್ಲ. ನೀವು ವಿಪ್ಪನ್ನು ತಗೊಂಡೋಗಿ ತಿಪ್ಪೆನಲ್ಲಿ ಹಾಕಿ, ನಾವು ಬಂಸಂದ್ರದಲ್ಲಿ ಕೊಟ್ರಲ್ಲ ವಿಪ್ಪನ್ನ, ತಿಪ್ಪೆಗೂ ಹಾಕೋಕ್ಕೂ ನಾಲ್ ಹಾಕಿತ್ತು, ಅದು ತಿಪ್ಪೆನಲ್ಲಿ ಹಾಕಕ್ಕೆ ಹೇಳಿ ಅವ್ರಿಗೆ. ನಮ್ದು ಮಾತ್ರ ಕರ್ಕೊಂಡು ಹೋಗ್ಬೋದು, ನಿಮ್ಮದು ಮಾತ್ರ ಕರ್ಕೊಂಡು ಹೋಗ್ಬಾರ್ದಾ? ನಾವು ಒಳ್ಳೆ ಕೆಲಸ ಆಯ್ತಲ್ಲ ಇದು, ನಿಮ್ಗೊಂದು ನ್ಯಾಯ ನಮಗೊಂದು ನ್ಯಾಯನ? ಅವೆಲ್ಲ ನಡೆಯೋದಿಲ್ಲ ಸ್ವಾಮಿ ಈ ಕಾಲದಲ್ಲಿ. ಎಲ್ಲರೂ ಎಲ್ಲರೂ ಇದೆಲ್ಲ ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ಯಾರು ಅವಿದ್ಯಾವಂತರಿಲ್ಲ. ನೀವು ಹೇಳ್ದಂಗೆಲ್ಲ ದಡ್ತನ ಕೇಳ್ಕೊಂಡಿರೋ ಕೂತ್ಕೊಂಡಿರೋದಕ್ಕೆ ನಮಗೂ ಗೊತ್ತಿದೆ ರಾಜಕೀಯ ಮಾಡೋದಕ್ಕೆ. ನಾವು ಮಾಡ್ತಾ ಇದೀವಿ ರಾಜಕೀಯ, ನಾವು ಬಂದಿರೋದೇ ರಾಜಕೀಯ ಮಾಡೋದಕ್ಕಲ್ವಾ? ನಿಮ್ಗೇನು ಗೊತ್ತಾ ರಾಜಕೀಯ, ಹಂಗೂ ನಮಗೂ ಗೊತ್ತು ರಾಜಕೀಯ ಸ್ವಾಮಿ.
ಕಾನೂನಲ್ಲಿ ಏನು ತೊಂದರೆ ಆಗೋದಿಲ್ಲ ಅಂತೀರಾ?
ಏನಾಗುತ್ತೆ ಕಾನೂನಲ್ಲಿ ತೊಂದರೆ? ಬೊಮ್ಮಸಂದ್ರದಲ್ಲಿ ಏನು ಮಾಡ್ಕೊಂಡ್ರು ಅವ್ರು ಕಾನೂನಲ್ಲಿ ತೊಂದರೆ? ನಿಮ್ಮಲ್ಲಿ ಕಾನೂನಲ್ಲಿ ನೂರಾರು ತೊಡಕುಗಳಿದೆ. ನೀವು ಕಾನೂನು ಪ್ರಕಾರ ನಡ್ಕೊಂಡಿದ್ದೀರಾ? ನಾವು ಕಾನೂನು ಪ್ರಕಾರ ನಾವು ನಡ್ಕೊಂಡಿರೋದು. ನಮಗೆ ಬಂದು ಬೆಂಬಲ ಕೇಳಿದ್ರು ಬೆಂಬಲ ಕೊಟ್ಟಿದ್ದೀವಿ, ಯಾರು ಕೇಳಿದ್ರು ಸಹ ಬೆಂಬಲ ಕೊಡ್ತೀವಿ. ನಮಗೇನಂತೆ, ನಮಗೆ ನಮ್ಮದು ಸೀಟ್ ಅಂತ ಬೇಕು, ಅಭಿವೃದ್ಧಿ ಕೆಲಸ ಮಾಡುವಂಥ ಅಧ್ಯಕ್ಷರು ಬೇಕಿತ್ತು, ಅದಕ್ಕೆ ಕೊಟ್ಟಿದ್ದೀವಿ ನಾವು ಬೆಂಬಲ. ಯಾಕೆ ನೀವು ಬೆಂಬಲ ಕೊಟ್ಟರು ಅಂತ ಕೇಳ ಕೇಳೋದಕ್ಕೆ ನೀವ್ಯಾರು? ನಮ್ಮ ನಮ್ಮ ಸ್ವತಂತ್ರ ಅದು. ನಮ್ಮ ಹಿರಿಯರು ಮತ್ತು ನಮ್ಮ ನಾಯಕರುಗಳು ಏನು ಹೇಳ್ತಾರೆ ಅದನ್ನು ನಾವು ಕೇಳ್ತೀವಿ, ಕೊಟ್ಟಿದ್ದೀವಿ, ಗೆದ್ದಿದ್ದೀವಿ, ವಿಜೃಂಭಣೆ ಮಾಡಿದ್ದೀವಿ. ಇವತ್ತು ಹಾಸನದಲ್ಲಿ ಕೂತ್ಕೊಂಡಿದ್ದೀವಿ, ಅಧಿಕಾರ ನಡೆಸ್ತೀವಿ, ಒಳ್ಳೆ ಕೆಲಸ ಮಾಡ್ತೀವಿ. ಮುಂದಿನ ದಿನಗಳಲ್ಲೂ ನಾವು ಪುನಃ ಚುನಾವಣೆ ಗೆದ್ದು ಬರ್ತೀವಿ.
ಓಕೆನಾ?
Thank you.
ಹಾಂ, ಹೇಳಿ.
ಏನು ಮತ್ತು ಉಪಾಧ್ಯಕ್ಷರು ಅಧಿಕಾರ ಸ್ವೀಕಾರವಾಗಿ ಪೂಜೆ ಇತ್ತು. ಆ, ಎಲ್ಲ ಬಂದು ಪೂಜೆನ ಯಶಸ್ವಿಗೊಳಿಸಿದ್ದಾರೆ. ಆ, ನಮ್ಮ ಸನ್ಮಾನ್ಯ ಬಿ ಶಿವಣ್ಣನವರಿಗೆ ಮತ್ತು ನಮ್ಮ ಮಾಜಿ ಅಧ್ಯಕ್ಷರಾದ ಪದ್ಮನಾಭಣ್ಣನವರಿಗೆ ಮತ್ತು ಹಿರಿಯ ಕಾಂಗ್ರೆಸ್ ಮುಖಂಡರಿಗೆ ಮತ್ತು ನಮ್ಮ ಪುರಸಭಾ ಸದಸ್ಯರಿಗೆ, ನಮ್ಮ ಪುರಸಭಾ ಸಿದ್ಧ ಸಿಬ್ಬಂದಿಗಳಿಗೆಲ್ಲರಿಗೂ ನಾನು ಧನ್ಯವಾದಗಳು.
ಏನು?